Chikkamagaluru ನಗರದ ಅಂಬೇಡ್ಕರ್ ಬೀದಿಯಲ್ಲಿರುವ ಶಾಂತಿನಗರ ಬಡಾವಣೆಯಲ್ಲಿ ಸುಸಜ್ಜಿತ ಅಂಬೇಡ್ಕರ್ ಭವನ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಿಸಿಕೊಡುವಂತೆ ದಲಿತ ಜನ ಸೇನಾ ಪದಾಧಿಕಾರಿಗಳು ಜಿಲ್ಲಾಧಿಕಾರಿ ಕಚೇರಿಗೆ ಮನವಿಯನ್ನು ಸಲ್ಲಿಸಿದರು.
ಇದರಲ್ಲಿ ಮಾಡ್ತೀನಿ.
ಸಂಘದ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್ ಮಾತನಾಡಿ, ನಗರದ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಬೀದಿಯು ಹಲವು ವರ್ಷಗಳಿಂದಲೂ ಅಭಿವೃದ್ಧಿಯ ಪಥದಲ್ಲಿ ಹಿಂದೆ ಬಿದ್ದಿದ್ದು, ಸ್ಥಳೀಯ ಸರ್ಕಾರ ಹಾಗೂ ಜನಪ್ರತಿನಿಧಿಗಳಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ.
ಚಿಕ್ಕಮಗಳೂರು ನಗರದ ಹೃದಯ ಭಾಗ ನಾವು ರಸ್ತೆ ಏನಿದೆ ಅಲ್ಲಿ ನೂರಾರು ವರ್ಷಗಳಿಂದ ಅಲ್ಲಿ ಅದು ವಾರ್ಡ್ ಭಾಳ ನೆನೆ ನೆಗೆಗುದಿಗೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಚಿಕ್ಕಮಗಳೂರು ಇಷ್ಟು ಡೆವಲಪ್ ಆಗ್ತದೆ ಇವತ್ತು, ಪ್ರಾಕೃತಿಕವಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ, ವಿಶ್ವಾದ್ಯಂತ ಚಿಕ್ಕಮಗಳೂರು ಹೆಸರು ಗೊತ್ತಿದೆ.
ಅಲ್ಲಿನ ದಲಿತ ಸಮುದಾಯದವರಿಗೆ ಅನುಕೂಲವಾಗುವಂತೆ ಅಂಬೇಡ್ಕರ್ ಭವನ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ಮಿಸಿಕೊಡುವಂತೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮನವಿಯನ್ನ ಮಾಡಿದ್ದೇವೆ ಎಂದರು.
ಆದರೆ ಚಿಕ್ಕಮಗಳೂರು ಚಿಕ್ಕಮಗಳೂರು ನಗರದ ಹೃದಯ ಭಾಗ ನಾವು ಅಂಬೇಡ್ಕರ್ ರಸ್ತೆ ಏನಿದೆ ಅಲ್ಲಿ ನೂರಾರು ವರ್ಷಗಳಿಂದ ಅಲ್ಲಿ ಅದು ವಾರ್ಡು ಭಾಳ ನೆನೆ ನೆಗೆಗುದಿಗೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಚಿಕ್ಕಮಗಳೂರು ಇಷ್ಟು ಡೆವಲಪ್ ಆಗ್ತದೆ ಇವತ್ತು, ಪ್ರಾಕೃತಿಕವಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾಯಿದೆ, ವಿಶ್ವಾದ್ಯಂತ ಚಿಕ್ಕಮಗಳೂರು ಹೆಸರು ಗೊತ್ತಿದೆ. ಆದರೆ ಚಿಕ್ಕಮಗಳೂರು ನಗರದ ಒಳಗಿರೋಂಥ ಒಂದು ಬಡಾವಣೆಗೆ ಮೂಲಭೂತ ಸೌಕರ್ಯ ಒದಗಿಸೋಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಸರ್ಕಾರ ನಿರ್ಲಕ್ಷ್ಯ ತಾಳ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವತ್ತು ನಾವು ಹಲವು ಬಾರಿ ನಮ್ಮ ಸಂಘಟನೆಯಿಂದ ಅಲ್ಲಿನ ನಿವಾಸಿಗಳು, ಶಾಂತಿನಗರ ನಿವಾಸಿಗಳು ಹಲವು ಬಾರಿ ಮನವಿ ಮಾಡಿಕೊಟ್ಟಿದ್ವಿ. ನಮಗೆ ಹಿಂದುಳಿದ ವರ್ಗದಿಂದ ಬಂದಿದ್ದೀವಿ, ನಮಗೆ ಒಂದು ಅಲ್ಲಿಗೆ ಬೇಕಾಗಿರೋಂಥ ಒಂದು ಶುದ್ಧ ನೀರಿನ ಘಟಕ ಮಾಡಿಕೊಡಿ, ಒಂದು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿಕೊಡಿ ಅಂತೇಳಿ. ಯಾವ ಆಡಳಿತ ಬರಲಿ, ಜಿಲ್ಲಾಡಳಿತ, ನಗರಸಭೆ ಆಗಿರ್ಬೋದು, ಯಾರು ಇವರು ದಲಿತರು ಅನ್ನೋ ಒಂದು ಕಾರಣಕ್ಕೋ ಯಾವುದೋ ಒಂದು ಅದನ್ನು ನಿರ್ಲಕ್ಷ್ಯ ಮಾಡ್ತಾರಂಥ ಧೋರಣೆ ತೋರ್ತಾ ಇದ್ದಾರೆ. ಇವತ್ತು ನೀವು ಯಾರು ಬಂದು ನೋಡ್ಬೋದಲ್ಲಿ, ನೀರು ಕುಡಿಯೋಕೆ ಬಂದರೆ ಬಕೆಟಲ್ಲಿ ಹುಳಗಳು ಬರ್ತಾ ಇರುತ್ತೆ. ಆ ಬರೋ ನೀರು ಇದು ಒಂದು ತಿಂಗಳಲ್ಲ, ಮಳೆಗಾಲದಲ್ಲಿ ಅಂತೇಳಿ ಹೇಳ್ತಾಯಿದ್ರು, ಮಳೆಗಾಲ ಅಲ್ಲ ಬೇಸಿಗೆಗಾಲ ಯಾವಾಗ ಬಂದರೂ ಅಲ್ಲಿನ ನೀರಿನ ವ್ಯವಸ್ಥೆ ಕುಡಿಯೋಕ್ಕಾಗ್ದಿರೋ ಸ್ಥಿತಿಲಿದೆ. ಜೊತೆಗೆ ಈಗ ಅಲ್ಲಿ ನಾವೆಲ್ಲ ಹೋದ್ಸತಿ ನಾವು ಮನವಿ ಮಾಡ್ದು, ಅಲ್ಲಿ ಯಾವುದೋ ಒಂದು ಪ್ರಭಾವಿಗಳು ನಾವು ಮನವಿ ಕೊಟ್ಟಿದ್ದು, ಅಲ್ಲಿಗೆ ಒಂದು ಅಂಬೇಡ್ಕರ್ ಭವನ ಬೇಕು, ಶುದ್ಧ ನೀರಿನ ಘಟಕ ಬೇಕು ಅಂತೇಳಿ. ಇದುವರೆಗೂ ಯಾವ ಆಡಳಿತನೂ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ಜಾಗ ಇಲ್ಲ ಜಾಗ ಇಲ್ಲ ಅಂತ ಹೇಳ್ತಾಯಿದ್ರು. ಈಗ ನಾವೊಂದಲ್ಲಿ ಜಾಗ ಗುರ್ಸಿದ್ವಿ, ಅದು ಯಾರೋ ಅದನ್ನು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಜಿಲ್ಲಾಡಳಿತ ಅದನ್ನು ನೋಡಿ ಅದು ಏನದು ಸರ್ವೆ ಮಾಡಿಸಿ ಆ ಜಾಗ ಅದು ಸರ್ಕಾರಿ ಜಾಗ ಆಗಿದ್ರೆ ಅದನ್ನ ಕೂಡಲೇ ಅದನ್ನು ತೆರವುಗೊಳಿಸಿ ನಮಗೆ ಬೇಕಾದಂಥ ಅಂಬೇಡ್ಕರ್ ಭವನ ಮತ್ತು ಶುದ್ಧ ನೀರಿನ ಘಟಕನ ಅಲ್ಲಿ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ನಾವು ದಲಿತ ಜನಸೇನೆಯಿಂದ ಒತ್ತಾಯಿಸ್ತಾ ಇದ್ದೀವಿ.
ನಂತರ ಸ್ಥಳೀಯ ಮುಖಂಡರು ಮಾತನಾಡಿ, ಮೂಲ ಸೌಲಭ್ಯಗಳಿಲ್ಲದೆ ಅವ್ಯವಸ್ಥೆಗಳ ಕೂಪವಾಗಿರುವ ಶಾಂತಿನಗರ ಬಡಾವಣೆಯಲ್ಲಿ ಸಾರ್ವಜನಿಕರು ಬದುಕುವ ಸ್ಥಿತಿ ಶೋಚನೀಯವಾಗಿದ್ದು, ದಯಮಾಡಿ ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾಡಳಿತ ಇತ್ತ ಗಮನ ಹರಿಸಿ ಮೂಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಮನವಿ ಮಾಡಿದರು.
ಇನ್ನೂ ಆ ಏರಿಯಾದಲ್ಲಿ ಗಬ್ಬೆದ್ದು ನಾರ್ತಾ ಇದೆ. ಒಂದು ಯಾರಾದರೂ ಅಧಿಕಾರಿಗಳು ಅಲ್ಲಿ ಯಾರಾದರೂ ಬಂದರೆ ಹೇಗೆ ಊಟ ಮಾಡ್ತಾರಪ್ಪ ಅಂದರೆ, ಬೇರೆ ಹಳ್ಳಿಗಳಲ್ಲಿ, ಕುಗ್ರಾಮಗಳಲ್ಲಿ, ಬೀದರು, ಬಿಜಾಪುರ ಇಂಥ ಉತ್ತರ ಭಾರತದಲ್ಲಿ ಇರಬೇಕಾದಂಥ ಅಂಥ ಪರಿಸ್ಥಿತಿಗಳನ್ನು ನೋಡಿದ್ದೀವಿ. ಅಂಥ ಪರಿಸ್ಥಿತಿ ಚಿಕ್ಕಮಗಳೂರಿನಲ್ಲೇ ನಾವು, ಅದು ನಗರದ ಹೃದಯ ಭಾಗದಲ್ಲೇ, ಕೂಗಳ ನಗರಸಭೆಯಿಂದ ಸುಮಾರು ಒಂದು ಒಂದು ಕಿಲೋಮೀಟ್ರು ಇಲ್ಲ, ಅಂಥ ಸ್ಥಿತಿ ಆ ಪ್ರದೇಶದಲ್ಲಿದೆ. ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ರಸ್ತೆ ಸರಿಯಾದಂಥ ರಸ್ತೆ ಇಲ್ಲ. ಆಮೇಲೆ ಒಳಚರಂಡಿ ವ್ಯವಸ್ಥೆಯಂತೂ ಗಬ್ಬೆದ್ದು ನಾರ್ತಾ ಇದೆ. ಬೇರೆ ಬೇರೆ ಭಾಗದಿಂದ ಬರುವಂತಹ ಏನಾದರೂ ಸಿಟಿಲಿ ಬರುವಂಥ ಮಳೆ ನೀರು ಬಂದರೆ ಎಲ್ಲವೂ ಕೂಡ ಆ ಪ್ರದೇಶದಲ್ಲಿ ನುಗ್ತದೆ. ಒಂದೊಮ್ಮೆ ಪ್ರವಾಹ ರೀತಿಯಾದಂಥ ಸನ್ನಿವೇಶಗಳು ಸೃಷ್ಟಿಯಾಗ್ತದೆ. ಅಲ್ಲಿಗೆ ಬರುವಂಥ ಅಧಿಕಾರಿಗಳು ಏನೋ ನೆಪ ಮಾತ್ರಕ್ಕೆ ಮಳೆಗಾಲದಲ್ಲಿ ಬಿದ್ದಿರುವಂತಹ ಮನೆಗಳಿಗೆ ಕೆಲವೊಂದು ಸರ್ಕಾರದ ಅನುದಾನ ಕೊಟ್ಟು ಕೈ ತೊಳ್ಕೊಂಡು ಸುಣ್ಣಾಗುವಂಥ ಪ್ರಮೇಯ ಬಿಟ್ಟರೆ ಅಲ್ಲಿರುವಂಥ ವ್ಯವಸ್ಥೆ ಯಾವುದೂ ಪರಿಪೂರ್ಣ ಆಗಿಲ್ಲ. ಅಲ್ಲಿರುವ ನಿವಾಸಿಗಳಿಗೆ ಏನಾದರೂ ಕಾರ್ಯಕ್ರಮ ಮಾಡಬೇಕು ಅಂತ ಅಂದರೆ ಕಾರ್ಯಕ್ರಮಕ್ಕೆ ಸರಿಯಾದಂಥ ಸ್ಥಳಗಳಿಲ್ಲ. ಏನೇ ಅಂತ ಇಪ್ಪತ್ತು ಮೂವತ್ತು ಹತ್ತು ಹದಿನೈದು ಈ ರೀತಿಯಾದ ಹತ್ತು ಬೈ ಹತ್ತು ಆ ಜಾಗದಲ್ಲೂ ಕೂಡ ಪ್ರದೇಶದಲ್ಲಿ ನಿವಾಸಿಗಳು ಜೀವನ ಮಾಡ್ತಿರುವಂಥ ಪ್ರಮೇಯ ಇದೆ. ಆದರೆ ಬಲಾಢ್ಯರು ಬಲಾಢ್ಯರು ದುಡ್ಡಿರೋರು, ಅಧಿಕಾರ ಬಲ ಮತ್ತು ಜನಬಲ, ಹಣಬಲ ಇವರಿದ್ದರೆ ಏನು ಬೇಕಾದರೂ ಮಾಡ್ಬೋದು. ಇವರು ಅಲ್ಲಿರುವಂಥ ಸುಮಾರು ನಾಲ್ಕು ಎಕರೆಗೂ ಸುಮಾರು ಒಂದು ಒಂದೂವರೆ ಎಕರೆಗೂ ಜಾ ಹೆಚ್ಚಿನ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದೇ ನಮ್ಮ ಅಲ್ಲಿರುವಂಥ ನಮ್ಮ ನಿವಾಸಿಗಳು ನಮಗೊಂದು ಅಂಬೇಡ್ಕರ್ ಭವನ ಬೇಕು, ನಾವಿಲ್ಲಿ ಏನಾದರೂ ಮಳೆ ಬಂದರೂ ಎಲ್ಲಾದರೂ ಅಥವಾ ಏನೇ ಒಂದು ಶುಭ ಕಾರ್ಯಕ್ರಮ ಮಾಡಿದ್ರು ನಮಗೇನೋ ವ್ಯವಸ್ಥೆ ಇಲ್ಲ ಅಂತ ಅಂದರೆ ನಮ್ಮ ಜನಗಳಿಗೆ ಕೊಡೋದಕ್ಕೆ ಸರ್ಕಾರದ ಬಳಿ ಅಥವಾ ಇಲ್ಲಿರುವಂಥ ನಗರಸಭೆ ಬಳಿ, ಇಲ್ಲಿರುವಂಥ ಅಲ್ಲಿರುವಂಥ ಸದಸ್ಯರುಗಳ ಬಳಿ ಜಾಗ ಇಲ್ಲ. ಈಗಾಗಲೇ ನಾವು ಒತ್ತಾಯ ಮಾಡ್ತಿದ್ದೀವಿ, ಶಾಂತಿನಗರ ಮತ್ತು ದಲಿತ ಅಲ್ಲಿ ನಿವಾಸಿಗಳ ಪರವಾಗಿ, ದಲಿತ ಜನಸೇನೆಯ ಸಂಘಟನೆ ಪರವಾಗಿ ನಾವು ಒತ್ತಾಯ ಮಾಡ್ತಿರೋದೇನಂತ ಅಂದರೆ, ಈ ಕೂಡಲೇ ನಮಗೇನು ಅಲ್ಲಿ ಒತ್ತುವರಿ ಮಾಡಿರುವಂಥ ಒಂದೂವರೆ ಎಕರೆಗೂ ಹೆಚ್ಚು ಇರುವಂಥ ಜಾಗವನ್ನು ಸರ್ವೆ ಬಸವನ ಕ ಕಸಬಾ ಹೋಬಳಿ ಬಸವನಹಳ್ಳಿ ಗ್ರಾಮ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಒತ್ತುವರಿಯಾಗಿರುವಂಥ ಅಷ್ಟು ಕುಲ್ಲ ಜಾಗವನ್ನು ಕುಲ್ಲಗೊಳಿಸಿ ಅದನ್ನು ಸಲ್ ಸರ್ವೆಗೊಳಿಸಿ ಅಲ್ಲಿರುವ ಎಲ್ಲ ನಿವಾಸಿಗಳಿಗೂ ಯೋಗ್ಯವಾಗಿರುವಂತಹ ಅಂಬೇಡ್ಕರ್ ಭವನ ಇರಬಹುದು, ಕುಡಿಯುವ ನೀರಿನ ವ್ಯವಸ್ಥೆ ಇರಬಹುದು, ಬೇರೆ ಬೇರೆ ಶಾಲೆ ವ್ಯವಸ್ಥೆಗಳಿರ್ಬೋದು, ಅಂತಹ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಅಲ್ಲಿನ ನಿವಾಸಿಗಳಿಗೆ, ಸಾರ್ವಜನಿಕರಿಗೆ, ಬಹುಜನರ ಸಾರ್ವಜನಿಕರಿಗೆ ಉಪಯೋಗವಾಗುವಂಥ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಏನಾದರೂ ಮುಂದಿನ ದಿನಗಳಲ್ಲಿ ಇದನ್ನು ಹಾಗೆ ಮುಂದುವರಿಸಿದ್ದಾದಲ್ಲಿ ನಾವು ನಗರಸಭೆ ಮುಂದೆ ಉಗ್ರವಾದಂಥ ಧರಣಿಯನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ಕರೆ ಕೊಡ್ತಾ ಇದ್ದೀವಿ.
ಅಲ್ಲಿ ಕುಡಿಯೋ ನೀರಿನ ಘಟಕ ಇಲ್ಲ ಮತ್ತು ಮಕ್ಕಳಿಗೆ ಆಟ ಆಡೋಕ್ಕೆ ಯಾವುದೇ ಖಾಲಿ ಜಾಗಗಳಿಲ್ಲ. ಎಲ್ಲರೂ ರೋಡಲ್ಲಿ ಓಟ ಆಟಾಡ್ತಾ ಆಟಾಡ್ತಾ ಇದ್ದಾರೆ. ಅವರಿಗೆ ಒಂದೊಳ್ಳೆ ಫೀಲ್ಡ್ ಬೇಕು ಮತ್ತು ಸಮುದಾಯ ಭವನ ಬೇಕು ಅಂತೇಳಿ ಎಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
Isiri Today, voice of democracy.